ಭಾರತದಲ್ಲಿ ಮುಟ್ಟು ಇನ್ನೂ ಗುಟ್ಟಾಗೇ ಇದೆ.
ಹೌದು.
ಆಗ ಒಂದು ಶಾಕಿಂಗ್ ನ್ಯೂಸ್ ಗೊತ್ತಾಗಿದ್ದು ಅಂತ ಹೇಳಿದ್ರೆ, ಭಾರತದಲ್ಲಿ ಸರಿಸುಮಾರು ಒಂದ್ ಲಕ್ಷದ ಲೈಕ್ ನಲ್ವತ್ನಾಲ್ಕು ಕೋಟಿ ಹೆಣ್ಮಕ್ಳು ಪ್ರತಿ ವರ್ಷ ಮುಟ್ಟಾಕ್ತಾರೆ. ಅದರಲ್ಲಿ ಹನ್ನೆರಡು ಕೋಟಿ ಹೆಣ್ಮಕ್ಳು ಬರೀ ಪ್ಯಾಡನ್ನೇ ಯೂಸ್ ಮಾಡ್ತಾರೆ. ಒಂದು ಹೆಣ್ಮಗಳು ಸರಿಸುಮಾರು ಪ್ರತಿ ತಿಂಗಳು ನಾಲ್ಕರಿಂದ ಐದು ದಿವಸ ಮುಟ್ಟಾಕ್ತಾಳೆ ಅಂತ ಹೇಳಿದ್ರೆ, ಅವಳ ಲೈಫ್ ಟೈಮಲ್ಲಿ ಐದರಿಂದ ಆರು ವರ್ಷಗಳ ಕಾಲ ಮುಟ್ಟಿನ ದಿನಗಳಲ್ಲೇ ಇರ್ತಾಳೆ.
ಹೌದು.
ಅದರಲ್ಲಿ ಯೂಸ್ ಮಾಡುವಂತಹ ಪ್ಯಾಡ್ ಏನಾಗಿದೆ, ಏಳು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಪ್ಯಾಡನ್ನು ಯೂಸ್ ಮಾಡ್ತಾಳೆ.
ಹ್ಮ್.
ಅಂದ್ರೆ ಯೋಚನೆ ಮಾಡಿ, ಒಂದು ಹೆಣ್ಮಗಳು ಏಳು ಸಾವಿರದ ಐದುನೂರು ಪ್ಯಾಡ್ ಯೂಸ್ ಮಾಡ್ತಾಳೆ ಅಂತ ಹೇಳಿದ್ರೆ, ನಮ್ಮ ಭಾರತದಲ್ಲೇ ಐವತ್ತು ಪರ್ಸೆಂಟ್ ಹೆಣ್ಮಕ್ಳು ಪ್ಯಾಡ್ ಯೂಸ್ ಮಾಡ್ತಾರೆ. ಪ್ರತಿ ತಿಂಗಳು ಹದಿನೈದು ಅಂತ ಹೇಳಿದ್ರೆ ಅದು ಆ, ಒಂದ್ ಲಕ್ಷದ ಹದಿಮೂರು ಸಾವಿರ ಟನ್ ವೇಸ್ಟ್ ಜನರೇಟ್ ಆಗತ್ತೆ ಅಲ್ವಾ? ಸೊ ಏನಾಗುತ್ತೆ, ಅದೆಲ್ಲ ವೇಸ್ಟ್ ಜನರೇಟ್ ಆಗಿರೋದು ಒಂದು ವಾಟರ್ ಬಾಡೀಸ್ಗೆ ಹೋಗುತ್ತೆ, ಹಾಗೆ ಲ್ಯಾಂಡ್ ಫಿಲ್ಸ್ಗೆ ಹೋಗುತ್ತೆ. ಸೊ ಅದೊಂದು ಇದೆಲ್ಲ ರಿಸರ್ಚ್ ಗೊತ್ತಾಯ್ತು. ಮತ್ತೊಂದು ಒಂದು ಶಾಕಿಂಗ್ ನ್ಯೂಸ್ ಅಂದ್ರೆ, ಪ್ರಪ್ರಥಮ ಬಾರಿಗೆ ಪ್ರೊಡ್ಯೂಸ್ ಆದಂತಹ ಪ್ಯಾಡ್ ಇನ್ನು ಭೂಮಿ ಮೇಲೆ ಹಾಗೇನೆ ಇದೆ.
ಓ ಬಟ್ ಇದು ಕಪ್ ಅಂತ ಬಂದಾಗ ತುಂಬಾ ಭಯ ಪಡ್ತಾರೆ ತುಂಬಾ ಜನ.
ಬಟ್ ಹೈಮನ್ ಅನ್ನೋದು ಒಂದು ಸಣ್ಣ ಟಿಶ್ಯೂ, ಅದು ಹೇಗೆ ಬೇಕಾದ್ರೂ ಟಿಯರ್ ಆಗ್ಬಿಡತ್ತೆ. ಜಂಪ್ ಮಾಡೋದ್ರಿಂದ, ಸ್ವಿಮ್ಮಿಂಗ್ ಮಾಡೋದ್ರಿಂದ, ಸೈಕ್ಲಿಂಗ್ ಮಾಡೋದ್ರಿಂದ, ಡ್ಯಾನ್ಸ್ ಮಾಡೋದ್ರಿಂದ.
ಎಕ್ಸಾಕ್ಟ್.
ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿಲ್ಲ ಅಂದ್ರೆ, ಅವಳ ಕಾಲ ಮೇಲೆ ಅವಳು ನಿಲ್ತಾ ಬರ್ತಾ ಇದ್ದಾಳೆ. ಸೊ ಆ ಕ್ಷ- ಆ- ಆ ಒಂದು ಹೈಮನ್ ಅನ್ನೋದು ಯಾವುದೇ ಒಂದು ಹೆಣ್ಣಿನ ಕ್ಯಾರೆಕ್ಟರ್ ಅನ್ನ ಡಿಫೈನ್ ಮಾಡೋದಿಲ್ಲ ಅನ್ನೋದು ನನ್ನ ಅನಿಸಿಕೆ. ನಾವಿವಾಗ ಏನ್ ಮಾಡ್ತೇವೆ ಸ್ಕೂಲ್ಗಳಲ್ಲೆಲ್ಲ ಅಂತ ಹೇಳಿದ್ರೆ, ಮೆನ್ಸ್ಟ್ರಲ್ ಹೈಜೀನ್ ಅಂತಹ ಟಾಪಿಕ್ ಬಂದ್ರೆ ಅದು ಹೆಣ್ಮಕ್ಳಿಗೆ ಅಂತ ಹೇಳಿ ರಿಸರ್ವ್ ಮಾಡ್ಬಿಟ್ಟಿರ್ತೇವೆ.
ಹ್ಮ್.
ಈವನ್ ಸ್ಕೂಲ್ ಟೀಚರ್ಸ್ ಕೂಡ ಹಾಗೆ ಮಾಡ್ತಾರೆ. ಅದ್ರ ಬದಲು ಹೆಣ್ಣು ಮತ್ತು ಗಂಡು ಮಕ್ಕಳಿಗೆ ಇಬ್ಬರಿಗೂ ಸಹಿತ ಕುಳಿಸ್ಕೊಂಡು ಇದ್ರ ಬಗ್ಗೆ ಎಜುಕೇಟ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಅವರು ಆಡ್ಕೊಳ್ಳೋದಿಲ್ಲ ಹೆಣ್ಮಕ್ಳನ್ನ ನೋಡ್ಬಿಟ್ಟು.
ಹೌದು.
ಸೊ ಅವರಿಗೆ ಒಂದು ಮನಸ್ಸಿಂದಾನೇ ಒಂದು ರೆಸ್ಪೆಕ್ಟ್ ಬರುತ್ತೆ. ಸೊ ಮನೆಯಲ್ಲೂ ಸಹಿತ ತಾಯಿ ಏನ್ ಮಾಡ್ತಾಳೆ, ಮಗಳಿಗೆ ಮಾತ್ರ ಹೇಳ್ಕೊಡ್ತಾಳೆ, ಮಗಳ ಜೊತೆ ಮಗನಿಗೂ ಹೇಳ್ಕೊಡ್ಬೇಕು. ಹಾಗೆ ಆ ಇವನ್ ಮಗಳಿಗೂ ಕೂಡ ಅಪ್ಪನ ಹತ್ರ ಮಾತಾಡ್ಬೇಕಿದ್ರೆ ಮುಜುಗರ ಅನ್ಸ್ಬಾರ್ದು. ಸೊ ಹಾಗೆ ಅಷ್ಟು ಓಪನ್ ಅಪ್ ಆಗಿ ನಾವು ಯಾವಾಗ ಮಾತಾಡ್ತೀವೋ ಆಗ ನಾವು ಮೂಢನಂಬಿಕೆಯಿಂದ ಹೊರಗೆ ಬರ್ತೇವೆ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ varthabharati, ನಾನು ಪೂಜಾ ಹಿರೇಗೌಡರ್. ಮೊದಲನೇದಾಗಿ ಎಲ್ಲ ಮಹಿಳೆಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ, ಮಹಿಳೆಯರ ಸಾಮಾಜಿಕ, ಆರ್ಥಿಕ ಹಾಗೂ ಸಾಂಸ್ಕೃತಿಕ ಸಾಧನೆಗಳನ್ನ ಹಾಗೆ ಅವ್ರ ಸಮಾಜಕ್ಕೆ ಕೊಟ್ಟಂತಹ ಕೊಡುಗೆಗಳನ್ನ ಸಂಭ್ರಮಿಸುವಂತಹ ದಿನ ಇವತ್ತು. ಹಾಗಾಗಿ ಇವತ್ತು ನನ್ನ ಜೊತೆಗೆ ಯುವ ಉದ್ಯಮಿ ಸಾಧಕಿ ದಿವ್ಯಾ ಗೋಕರ್ಣ ಅವ್ರು ನನ್ನ ಜೊತೆಗಿದ್ದಾರೆ. ಅವರ ಒಂದು ಅಂದ್ರೆ ಈ ಮುಟ್ಟಿನ ಆರೋಗ್ಯ ಕ್ಷೇತ್ರದಲ್ಲಿ ಅವರ ಆಲೋಚನೆಗಳಾಗಿರಬಹುದು ಅಥವಾ ಅವ್ರ ಕೊಡುಗೆ ಸಾಧನೆ, ನಾವು ಆ ಮುಟ್ಟಿನ ವಿಚಾರದಲ್ಲಿ ಯಾವ ರೀತಿ ಯೋಚನೆ ಮಾಡ್ತೀವಿ ಅಥವಾ ಯಾವ ರೀತಿ ಅದನ್ನ ಮ್ಯಾನೇಜ್ ಮಾಡ್ತೀವಿ ಅನ್ನೋದ್ರಲ್ಲಿ ಒಂದು ಕ್ರಾಂತಿಯನ್ನೇ ಹುಟ್ಟುಹಾಕಿದೆ. ಜೊತೆಗೆ ಜಾಗತಿಕವಾಗಿ ಮಹಿಳಾ ಸಬಲೀಕರಣಗೊಳಿಸಿದೆ ಅಂತ ಹೇಳಿದ್ರು ಕೂಡ ಅದು ತಪ್ಪಾಗೋದಿಲ್ಲ. ಆದ್ರೆ ನೀವೆಲ್ಲ ಅನ್ಕೋಬಹುದು, ಏನ್ ಸಾಧನೆ ಮಾಡಿರಬಹುದು, ಆ ರೀತಿ ಯಾವ ರೀತಿ ಸಾಧನೆ ಆಗಿರಬಹುದು, ಅದು ಹೇಗೆ ಅವ್ರು ನಮಗೆ ಸ್ಫೂರ್ತಿಯಾಗಿ ನಿಲ್ತಾರೆ ಈ ವಿಚಾರದಲ್ಲಿ, ಹೇಗೆ ಅವ್ರು ಸಕ್ಸಸ್ ಆದ್ರು ಇದರಲ್ಲಿ ಅಂತ ನೀವು ಯೋಚನೆ ಮಾಡ್ತಿರ್ಬೋದು. ಈಗ ಅವರು ನಮ್ಮ ಜೊತೆಗಿದ್ದಾರೆ. ಮೊದಲವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಮೊದಲನೇದಾಗಿ ನಿಮಗೂ ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಿಮಗೂ ಕೂಡ ಹಾಗೆ ನಾಡಿನ ಸಮಸ್ತ ಜನತೆಗೆ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಓಕೆ, ಮೊದಲನೇದಾಗಿ ನಮ್ಮ ವೀಕ್ಷಕರಿಗೆ ನಿಮ್ದೊಂದು ಕಿರುಪರಿಚಯ.
ನನ್ನ ಹೆಸರು ದಿವ್ಯಾ ಗೋಕರ್ಣ ಅಂತ. ಹುಟ್ಟಿ ಬೆಳೆದಿದ್ದು ಎಲ್ಲವೂ ಶಿರ್ಸಿಯಿಂದಾನೆ. ಈ ಜರ್ನಿ ಅಂತ ಹೇಳಿದ್ರೆ ಮುಟ್ಟಿನ ಬಗ್ಗೆ, ಸ್ವಚ್ಛತೆ ಬಗ್ಗೆ ಅವಿರ್ ಅರಿವು ಮೂಡಿಸುವಂತಹ ಜರ್ನಿ ಸ್ಟಾರ್ಟ್ ಆಗಿದ್ದು ಸರಿಸುಮಾರು ಎರಡ್ ಸಾವಿರದ ಇಪ್ಪತ್ತರಲ್ಲಿ. ಅಲ್ಲಿಂದ ಸ್ಟಾರ್ಟ್ ಆಗಿದಂತಹ ಜರ್ನಿ ಕಾಂಫಿ ಕಪ್ ಬ್ರ್ಯಾಂಡ್ನೊಟ್ಟಿಗೆ ಮಾರುಕಟ್ಟೆಗೆ ಪರಿಚಯ ಆಯಿತು, ಒಂದು menstrual eco friendly menstrual products through. So ಹಿಂದೆಂದೂ ಅನಂತರ ನೋಡಲೇ ಇಲ್ಲ, ಹೀಗೆ ನಡೀತಾ ಇದೆ.
ಹ್ಮ್
ನಮ್ಮ ಜೊತೆಗೆ ಸಾಕಷ್ಟು ಹೆಣ್ಣು ಮಕ್ಕಳು, ಆಸಕ್ತಿ ಅಂತ ಉಳ್ಳಂತಹ ಹೆಣ್ಣು ಮಕ್ಕಳು ನಮ್ಮ ಜೊತೆ ಕೈ ಜೋಡಿಸ್ತಾ ಬರ್ತಾ ಇದ್ದಾರೆ. ಹಾಗೆ ಭಾರತವನ್ನ ಮುಟ್ಟು ಅನ್ನುವ ಮೂಢನಂಬಿಕೆಯಿಂದ ಆಚೆ, ಅಶುದ್ಧ ಅದು ಅನ್ನುವಂತಹ ಮೂಢನಂಬಿಕೆಗಳು ಇದೆ ಅಲ್ವಾ, ಅದರಿಂದ ಆಚೆ ಇದೊಂದು ನೈಸರ್ಗಿಕ ಪ್ರಕ್ರಿಯೆ ಅಂತ ಹೇಳಿ ಪ್ರತಿಯೊಂದು ಹೆಣ್ಮಗಳು ಹಾಗೆ ಪ್ರತಿಯೊಂದು ಪುರುಷನೂ ಸಹಿತ ಅದನ್ನ ಜ್ಞಾನ ಲೈಕ್ ವಿಕ್ ಏನ್ ಹೇಳ್ಬೋದು, ಅರಿವು ಮೂಡಿಸುವಂತಹ ಜರ್ನಿ ಅಲ್ಲಿಂದ ಶುರುವಾಯಿತು ಎರಡ್ ಸಾವಿರದ ಇಪ್ಪತ್ತರಿಂದ.
ಹ್ಮ್ ಬಟ್ ನೀವು ಯಾವಾಗ ಅಂದರೆ ಇದ್ರ ಬಗ್ಗೆ ನಿಮಗೆ ಐಡಿಯಾಸ್ ಯಾವಾಗ ಬಂದಿದ್ದು, ಏ ಯಾವುದರಿಂದ ಪ್ರೇರಿತರಾದ್ರಿ ನೀವು ನಾನು ಈ ರೀತಿ ಮಾಡಬಹುದು ಅಂತ ನಿಮಗೆ?
ಸುಮಾರು ಒಂದು ಈ ಕತೆ ಒಂದು ಸಣ್ಣ ಸ್ಟೋರಿ ಇದೆ. ಸುಮಾರು ಒಂದು ಆರರಿಂದ ಏಳು ವರ್ಷದ ಹಿಂದೆ ನಡೆದಿತ್ತು.
ಹ್ಮ್ ಹ್ಮ್
ಎವ್ರಿ ಟೈಮ್ ನಾನು ಪ್ರತಿ ಸಲ ಮೊದಲು ಪ್ಯಾಡೇ ಯೂಸ್ ಮಾಡ್ತಾ ಇದ್ದೆ. ಪ್ಯಾಡ್ ಯೂಸ್ ಮಾಡ್ತಾ ಒಗಿಬೇಕಾದ್ರೂ ಒಂದು ನನಗೆ ಯಾವಾಗ ಈ ಪ್ಯಾಡ್ ನೈಂಟಿ ಪರ್ಸೆಂಟ್ ಪ್ಲಾಸ್ಟಿಕ್ ಅಂತ ಗೊತ್ತಾಯಿತು, ಹಾಗೆ ಮಣ್ಣಲ್ಲಿ ಕರಗೋದಿಲ್ಲ ಅಂತ ಹೇಳಿ ಗೊತ್ತಾಯಿತು. ಆಗ ಪ್ರತಿಯೊಮ್ಮೆ ಯೂಸ್ ಮಾಡಬೇಕಾದ್ರೂ ಒಂದು ಗಿಲ್ಟ್ ಒಳಗಿಂದ ಕಾಡ್ತಾ ಇತ್ತು. ಸುಮ್ಮನೆ ಒಂದು five to six hours use ಮಾಡಿರುವಂತಹ ಪ್ಯಾಡ್ ಇನ್ನು ಐದುನೂರಿಂದ ಆರುನೂರು ವರ್ಷಗಳ ಕಾಲ ಹಾಗೇನೆ ಇರುತ್ತೆ ಅಂತ ಹೇಳಿ. ಹಾಗೆ ನಾನು ಒಂದು ಸ್ವಲ್ಪ ಸ್ಟಡಿ ಮಾಡ್ತಾ ಬಂದೆ ಈ ಪ್ಯಾಡ್ ಬಗ್ಗೆ. ಆಗ ಒಂದು ಶಾಕಿಂಗ್ ನ್ಯೂಸ್ ಗೊತ್ತಾಗಿದ್ದು ಅಂತ ಹೇಳಿದ್ರೆ, ಭಾರತದಲ್ಲಿ ಸರಿಸುಮಾರು ಒಂದ್ ಲಕ್ಷದ ಲೈಕ್ ನಲ್ವತ್ನಾಲ್ಕು ಕೋಟಿ ಹೆಣ್ಮಕ್ಳು ಪ್ರತಿ ವರ್ಷ ಮುಟ್ಟಾಕ್ತಾರೆ. ಅದರಲ್ಲಿ ಹನ್ನೆರಡು ಕೋಟಿ ಹೆಣ್ಮಕ್ಳು ಬರೀ ಪ್ಯಾಡನ್ನೇ ಯೂಸ್ ಮಾಡ್ತಾರೆ. ಒಂದು ಹೆಣ್ಮಗಳು ಸರಿಸುಮಾರು ಪ್ರತಿ ತಿಂಗಳು ನಾಲ್ಕರಿಂದ ಐದು ದಿವಸ ಮುಟ್ಟಾಕ್ತಾಳೆ ಅಂತ ಹೇಳಿದ್ರೆ, ಅವಳ ಲೈಫ್ ಟೈಮಲ್ಲಿ ಐದರಿಂದ ಆರು ವರ್ಷಗಳ ಕಾಲ ಮುಟ್ಟಿನ ದಿನಗಳಲ್ಲೇ ಇರ್ತಾಳೆ.
ಹೌದು.
ಅದರಲ್ಲಿ ಯೂಸ್ ಮಾಡುವಂತಹ ಪ್ಯಾಡ್ ಏನಾಗಿದೆ, ಏಳು ಸಾವಿರದ ಐದುನೂರಕ್ಕಿಂತ ಹೆಚ್ಚು ಪ್ಯಾಡನ್ನು ಯೂಸ್ ಮಾಡ್ತಾಳೆ.
ಹ್ಮ್
ಅಂದ್ರೆ ಯೋಚನೆ ಮಾಡಿ, ಒಂದು ಹೆಣ್ಮಗಳು ಏಳು ಸಾವಿರದ ಐದುನೂರು ಪ್ಯಾಡ್ ಯೂಸ್ ಮಾಡ್ತಾಳೆ ಅಂತ ಹೇಳಿದ್ರೆ, ನಮ್ಮ ಭಾರತದಲ್ಲೇ ಐವತ್ತು ಪರ್ಸೆಂಟ್ ಹೆಣ್ಮಕ್ಳು ಪ್ಯಾಡ್ ಯೂಸ್ ಮಾಡ್ತಾರೆ. ಪ್ರತಿ ತಿಂಗಳು ಹದಿನೈದು ಅಂತ ಹೇಳಿದ್ರೆ ಅದು ಆ ಒಂದ್ ಲಕ್ಷದ ಹದಿಮೂರು ಸಾವಿರ ಟನ್ ವೇಸ್ಟ್ ಜನರೇಟ್ ಆಗತ್ತೆ ಅಲ್ವಾ. ಸೊ ಏನಾಗುತ್ತೆ, ಅದೆಲ್ಲ ವೇಸ್ಟ್ ಜನರೇಟ್ ಆಗಿರೋದು ಒಂದು ವಾಟರ್ ಬಾಡೀಸ್ಗೆ ಹೋಗುತ್ತೆ, ಹಾಗೆ ಲ್ಯಾಂಡ್ ಫಿಲ್ಸ್ಗೆ ಹೋಗುತ್ತೆ. ಸೊ ಅದೊಂದು ಇದೆಲ್ಲ ರಿಸರ್ಚ್ ಗೊತ್ತಾಯ್ತು. ಮತ್ತೊಂದು ಒಂದು ಶಾಕಿಂಗ್ ನ್ಯೂಸ್ ಅಂದ್ರೆ, ಪ್ರಪ್ರಥಮ ಬಾರಿಗೆ ಪ್ರೊಡ್ಯೂಸ್ ಆದಂತಹ ಪ್ಯಾಡ್ ಇನ್ನು ಭೂಮಿ ಮೇಲೆ ಹಾಗೇನೆ ಇದೆ.
ಓ
ಸೊ ಅದೆಲ್ಲ ನನ್ಗೆ ಹಿಟ್ಟಾಯ್ತು. ಅಲ್ಲಿಂದ ನಾವು ಪ್ಯಾಡ್ ಬದಲು ಬೇರೆ ಏನಾದರೂ ಪ್ರಾಡಕ್ಟ್ ಯೂಸ್ ಮಾಡಬಹುದಲ್ವಾ ಅಂತ ಹೇಳಿ ಅವಾಗ ರಿಸರ್ಚ್ ಮಾಡ್ತಾ ಬಂದ ಹಾಗೆ ಇಕೋ ಫ್ರೆಂಡ್ಲಿ ಪ್ರಾಡಕ್ಟ್ ಕಡೆ ನನ್ನ ಗಮನ ಹೋಯ್ತು.
ಹ್ಮ್ ಮೇಡಮ್, ಈಗ ನಾವು ಏನೋ ಒಂದು ಮಾಡಕ್ಕೆ ಹೋಗ್ತಿದ್ದೀವಿ ಅಂತಂದರೆ ಅದಕ್ಕೆ ಬಹಳಷ್ಟು ಅಡೆತಡೆಗಳು ಬರುತ್ತೆ, ಬಹಳಷ್ಟು ಸಮಸ್ಯೆಗಳನ್ನ ನಾವು ಎದುರಿಸ್ತೀವಿ. ಸೊ ನೀವು ಈ ವೇನಲ್ಲಿ ಹೋಗ್ಬೇಕಾದ್ರೆ ಯಾವ ರೀತಿ ಸವಾಲುಗಳನ್ನ ಎದುರಿಸಿದ್ರಿ, ಹೇಗೆ ಯಶಸ್ವಿ ಆದ್ರಿ ಅಂತ ನೀವು ಎದುರು?
ನಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಭಾರತದಲ್ಲಿ ಮುಟ್ಟು ಇನ್ನು ಗುಟ್ಟಾಗೇ ಇದೆ.
ಹೌದು.
ಈಗ ಅರ್ಬನ್ ಏರಿಯಾದಲ್ಲಿ ಸ್ವಲ್ಪ ಸ್ಕೂಲ್ಗಳಲ್ಲಿ ಎಜುಕೇಶನ್ ಎಲ್ಲ ಬರ್ತಾ ಇದೆ.
ಹ್ಮ್
ಆದ್ರೆ ನಾವು ಇವಾಗ ಕೆಲಸ ಮಾಡ್ತಾ ಇರುವಂತಹ ಏರಿಯಾ ಸೆಮಿ ಅರ್ಬನ್ ಮತ್ತು urban area, like rural area.
hmm
ಅಲ್ಲೇನಾಗಿದೆ ಅಂತ ಹೇಳಿದ್ರೆ ಈ ಮುಟ್ಟಿನ ಬಗ್ಗೆ ಮಾತಾಡೋದು ಅಂದ್ರೇನೆ ಇನ್ನೂ ಒಂದ್ ಸ್ವಲ್ಪ ಮುಜುಗರ.
ಹ್ಮ್ ಮಾತಾಡಲ್ಲ.
ಇಷ್ಟು ಓಪನ್ ಆಗಿ ಮಾತಾಡ್ತಾರೆ, ಯಾರೋ ಒಬ್ರು ಹೆಣ್ಮಕ್ಳು ಮಾತಾಡ್ತಾಳೆ ಅಂದ್ರೆ ಇನ್ನೂ ಒಂದ್ ಸ್ವಲ್ಪ ಮುಜುಗರನೇ.
ಹ್ಮ್
ಸೊ ಆ ಸಂಗತಿಯನ್ನ ಫೇಸ್ ಮಾಡೋದೇ ಒಂದು ಚಾಲೆಂಜಿಂಗ್ ನಮ್ಗೆ.
ಹ್ಮ್
ಬೇರೆ ಇದಕ್ಕೆಲ್ಲದಕ್ಕಿಂತಾನು ಪೀರಿಯಡ್ ಬಗ್ಗೆ ಮೊದಲು ಅವರಿಗೆ ಅರಿವು ಮೂಡಿಸಿ ಇದು ನಾರ್ಮಲ್ ನೈಸರ್ಗಿಕ ಪ್ರಕ್ರಿಯೆ ಅಂತ ಹೇಳಿ ಅಲ್ಲಿಂದ ನಮ್ ಸ್ಟೆಪ್ ಸ್ಟಾರ್ಟ್ ಆಗುತ್ತೆ.
ಹ್ಮ್
ನಂತರ ಪ್ಯಾಡ್ ಯೂಸರ್ಸ್ನ ಕನ್ವರ್ಟ್ ಮಾಡೋದ್ರಿಂದ ಹಿಡಿದು ಹಾಗೆ ಮೆನ್ಸ್ಟ್ರಲ್ ಹೈಜೀನ್ ಬಗ್ಗೆ ಎಜುಕೇಶನ್ ಕೊಡೋದ್ರಿಂದ ಹಿಡಿದು ನಂತರ ಬರ್ತಾ ಹೋಗುತ್ತೆ.
ಹ್ಮ್ ಬಟ್ ಇವಾಗ ಏನಂದ್ರೆ, ಈ ಮುಟ್ಟು ಅಂತ ಬಂದಾಗ ಸಾಂಪ್ರದಾಯಿಕವಾಗಿ ಮುಂಚೆಯಿಂದ ಬಟ್ಟೆಗಳನ್ನ ಯೂಸ್ ಮಾಡ್ತಿದ್ರು, ಅಲ್ಲಿಂದ ಸ್ವಲ್ಪ ಪ್ಯಾಡಿಗೆ ಸ್ವಿಚ್ ಆದರು. ಲೈಕ್ ಅಂದರೆ ಈಗಲೂ ಹಳ್ಳಿಗಳಲ್ಲಿ ಇನ್ನೂ ಅದೇ ಸಂಪ್ರದಾಯನ ಇದೆ, ಬಟ್ಟೆಗಳನ್ನ ಯೂಸ್ ಮಾಡ್ತಾರೆ.
ಬಟ್ಟೆಯನ್ನ ಯೂಸ್ ಮಾಡ್ತಾರೆ, ಹೌದು.
ಬಟ್ ಸ್ವಲ್ಪ ಎಜುಕೇಟೆಡು, ಸ್ವಲ್ಪ ನಾಲೆಡ್ಜ್ ಇದ್ದವರು ಈಗ ಪ್ಯಾಡ್ಗೆ ಸ್ವಿಚ್ ಆಗಿದ್ದಾರೆ. ಬಟ್ ಇದು ಕಪ್ ಅಂತ ಬಂದಾಗ ತುಂಬ ಭಯ ಪಡ್ತಾರೆ ತುಂಬ ಜನ, ಹೇಗೆ ಏನು ಯೂಸ್ ಮಾಡೋದು ಗೊತ್ತಿಲ್ಲ. ಈ ಕೆಲವು ಜನ ಅದಕ್ಕೆ ಅಡ್ಜಸ್ಟ್ ಆಗಿದ್ದಾರೆ, ಯೂಸ್ ಮಾಡ್ತಿದ್ದಾರೆ. ಬಟ್ ನಾವು ಅನ್ಕೊಂಡಂಗೆ ಲೈಕ್ ಅದರಲ್ಲಿ ಒಂದು ಕ್ರಾಂತಿನೇ ಆಗಿದೆ ಅನ್ನೋ ಥರ ಇನ್ನೂ ಯಾರೂ ಅದನ್ನು ಯೂಸ್ ಮಾಡ್ತಾ ಇಲ್ಲ. ಸೊ ಇಂಥ ಸಂದರ್ಭದಲ್ಲಿ ಅವ್ರಿಗೆ ಏನು ಸಲಹೆಗಳನ್ನು ಕೊಡ್ತೀರಾ ನೀವು, ಹೇಗೆ ಅದ್ ಅವ್ರು ಅದರಿಂದ ಅಲ್ಲಿ ಸ್ವಿಚ್ ಆಗ್ತಾರೆ ಅಂತ?
ಕಪ್ ಅನ್ನೋದು ನಮ್ಮೆಲ್ಲರಿಗೂ ಹೊಸದು ಹೌದು, ಆದ್ರೆ ಕಪ್ಪಿನ ಹಿಸ್ಟ್ರಿ ಹತ್ತೊಂಬತ್ ನೂರ ಮೂವತ್ತೇಳರಲ್ಲೇ ಶುರುವಾಗಿದ್ದು.
ಹ್ಮ್
ಹತ್ತೊಂಬತ್ ನೂರ ಮೂವತ್ತೇಳರಿಂದ ಮಾರ್ಕೆಟಲ್ಲಿದ್ರೂ ಸಹಿತ ಎಷ್ಟೋ ಜನರಿಗೆ ಕಪ್ ಬಗ್ಗೆ ಇನ್ನೂ ತುಂಬಾ ಅದ್ರ ಸುತ್ತಲೂ ಮಿತ್ಸ್ಗಳಿದೆ. ಕಪ್ ಯೂಸ್ ಮಾಡ್ಬಿಟ್ರೆ ಹೀಗಾಗುತ್ತೇನೋ, ಮದ್ವೆ ಆಗ್ಬೇಕಾದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತೇನೋ, ಚಿಕ್ಕ ಮಕ್ಕಳು ಯೂಸ್ ಮಾಡಬಾರ್ದೇನೋ, ಮತ್ತೆ ತಾಯಂದ್ರಿಗೆ ತನ್ನ ಮಕ್ಕಳು ಹೆಣ್ಮಕ್ಳು ಯೂಸ್ ಮಾಡಿದ್ರೆ ಮತ್ತೆ ಏನಾದ್ರು ಮುಂದೆ ಪ್ರಾಬ್ಲಮ್ ಆಗುತ್ತೇನೋ, ತುಂಬಾ ಕ್ವಶನ್ಗಳಿದೆ.
ಹ್ಮ್ ಹೌದು, ಸಮಸ್ಯೆ ಆಗ್ಬೋದು.
ಆದ್ರೆ ಅದಕ್ಕೆ ಸರಿಯಾದ ಉತ್ತರ ಅವರಿಗೆ ಎಲ್ಲೂ ಸಿಗ್ತಾ ಇಲ್ಲ. ಮತ್ತೊಂದೊಂದು ಕಾನ್ಫಿಡೆನ್ಸ್ ಬೇಕು ಯೂಸ್ ಮಾಡ್ಬೇಕಿದ್ರೆ.
ಹ್ಮ್
ಸೊ ಆ ಕಾನ್ಫಿಡೆನ್ಸ್ ಸಿಗ್ತಾ ಇರ್ಲಿಲ್ಲ. ಈಗ ತುಂಬಾ ಹೆಣ್ಮಕ್ಳಿಗೆ ಗೊತ್ತಿದೆ, ಬಟ್ ನೀವು ಆಲ್ರೆಡಿ ಹೇಳ್ದ ಹಾಗೆ ಭಯ ಇದೆ.
ಭಯ.
ಸೊ ಆ ಭಯನ ದೂರ ಮಾಡಿ ಮತ್ತು ಆ ದೂರ ಮಾಡಿಕೊಂಡು ಹಾಗೆ ಕಪ್ಪಿನ ಬಗ್ಗೆ ಡೀಟೇಲ್ ಆಗಿ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ಪ್ಯಾಡ್ಗಿಂತ ಅಥವಾ ಬೇರೆ ಯಾವುದೇ ಪ್ರಾಡಕ್ಟ್, ಪೀರಿಯಡ್ ಪ್ರಾಡಕ್ಟ್ ಎಲ್ಲಿ ಅವೈಲೇಬಲ್ ಇದೆ ಅದೆಲ್ಲ ಮಾರ್ಕೆಟಲ್ಲಿ ಅದೆಲ್ಲದಕ್ಕಿಂತನೂ ಕಪ್ ಬೆಸ್ಟ್ ಅಂತ ನಾನು ಹೇಳಬಲ್ಲೆ.
ಹ್ಮ್ ಸೊ ಈಗ ನಾವೇನಂತಂದ್ರೆ, ನಾನು ಹೇಳ್ದಾಗೆ ನೀವು ಹೇಳಿದ್ರಿ ಇಲ್ಲಾದರೆ ಸ್ವಲ್ಪ ತಿಳ್ಕೊಂಡಿದ್ದಾರೆ ಜನ, ಇದು ಮಾಡ್ತಾರೆ. ಬಟ್ ಹಳ್ಳಿಗಳಲ್ಲಿ ಇನ್ನೂ ಅದೇ ಸಂಪ್ರದಾಯ ಇದೆ. ಅವ್ರಿಗೆ ನಮ್ಮ ನಮಗೆ ಗೊತ್ತಿದ್ದು ಕೂಡ ನಮ್ಮ ನಾವಿದ್ರ ಬಗ್ಗೆ ಭಯ ಹೊಂದಿದ್ದೀವಿ, ಇನ್ನೂ ಕೂಡ ನಾವು ಅದಕ್ಕೆ ಅಡ್ಜಸ್ಟ್ ಆಗ್ತಾ ಇಲ್ಲ. ಇನ್ನು ಹಳ್ಳಿಗಳಲ್ಲಂತೂ ತೀರಾ ಇದ್ರ ಬಗ್ಗೆ ಅವ್ರಿಗೆ ನಾಲೆಡ್ಜೇ ಇಲ್ಲ. ನೀವು ಅವ್ರನ್ನ ಹೆಂಗೆ ತಲುಪಿದ್ದೀರಿ ಅಂತ ತಲುಪಿದ್ದೀರಾ? ಇಲ್ಲಿವರೆಗೂ ಯಾವ್ಯಾವ ಹಳ್ಳಿಗಳಿಗೆ ಹೋಗಿದ್ದೀರಾ, ಯಾವ ಯಾವ ರೀತಿ ಅವ್ರಿಗೆ ಅವೇರ್ನೆಸ್ ಮೂಡಿಸಿದ್ದೀರಾ ಇದ್ರ ಬಗ್ಗೆ?
ಹೌದು, ಸಾಕು. ಹಾ, ಸಾಕಷ್ಟು ಹೆಣ್ಣು ಮಕ್ಕಳನ್ನ ನಾವು ತಲುಪಿದ್ದೇವೆ. ನಮ್ಮ ನಮ್ಮ ತಂಡ ಇಂಟ್ರೆಸ್ಟ್ ಇರುವಂತಹವರು ಮತ್ತು ನಮ್ಮ ಯೂಸರ್ಸ್ ಇದ್ದಾರೆ, ಅವರು ಯೂಸರ್ ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅಂಥವರೆಲ್ಲವೂ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಮೇಯ್ನ್ ಆಗಿ ತುಂಬಾ ಹಳ್ಳಿಗಳಲ್ಲಿ ಸ್ವಸಹಾಯ ಸಂಘದ ಥ್ರೂ ಅಥವಾ ಎನ್ ಜಿ ಒಗಳ ಥ್ರೂ ಕೋಆರ್ಡಿನೇಟ್ ಮಾಡಿಕೊಂಡು ಹೆಣ್ಮಕ್ಳನ್ನ ರೀಚ್ ಆಗ್ಬಿಟ್ಟು ನಂತರ ಅಲ್ಲಿ ಮೆಜುಕೆ ಅಂದ್ರೆ not only menstrual cup ಬಗ್ಗೆ, ಮೆನ್ಸ್ಟ್ರಲ್ ಹೈಜೀನ್ ಬಗ್ಗೆನೂ ಕೂಡ, ಹೇಗೆ ಇನ್ಫೆಕ್ಷನ್ ಆಗದೆ ಇರೋ ಹಾಗೆ ತಡ್ಕೊಳ್ಳೋದ್ರ ಬಗ್ಗೆ, ಅರ್ಲಿ ಪ್ಯೂಬರ್ಟಿ ಬಗ್ಗೆ, ಅವರ ಹೆಣ್ಮಕ್ಳಿಗೆ ಅವ್ರ ಮಕ್ಕಳಿಗೆ ಹೇಗೆ ಎಜುಕೇಟ್ ಮಾಡ್ಕೊಳ್ಬೇಕು. ನಂತರ ಸ್ಕೂಲಿಗೆ ಹೋಗ್ಬೇಕಿದ್ರೆ ಎಲ್ಲಾದ್ರೂ ಭಯ ಇರುತ್ತೆ ಮಕ್ ತಾಯಂದಿರಿಗೆ ಕಳಿಸ್ಬೇಕಿದ್ರೆ ಇವತ್ತಾಗ್ಬಿಡುತ್ತೋ, ಸೊ ಅದನ್ನ ಹೇಗೆ ಕಾಪಾಡ್ಕೊಳ್ಬೇಕು, ಅದಕ್ಕೆಲ್ಲದಕ್ಕೂ ಆನ್ಸರ್ ಅನ್ನ ಮತ್ತು ಸೊಲ್ಯೂಷನ್ ಅನ್ನ ಕೊಡ್ತಾ ಹೋಗ್ತಾ ಇದ್ದೇವೆ. ಸೊ ಈಗಾಗಲೇ ನಾವು ನಮ್ಮ ತಂಡ ಸರಿ ಸುಮಾರು ಮೂರು ಲಕ್ಷಕ್ಕೂ ಹೆಚ್ಚು ಹೆಣ್ಮಕ್ಳನ್ನ ರೀಚ್ ಆಗಿದ್ದೇವೆ. ಸುಮಾರು ಮೂರು ವರ್ಷದಲ್ಲಿ ಆರ್ನೂರ ಐವತ್ತೈದಕ್ಕಿಂತ ಹೆಚ್ಚು ಸೆಷನ್ಸ್ ಅನ್ನ ತಗೊಂಡಿದ್ದೇವೆ ಸ್ಕೂಲ್ಸು ಕಾಲೇಜುಗಳಲ್ಲಿ.
ಹ್ಮ್ ಈಗ ನೀವು ಹೇಳಿದ್ರೆ ನಾವು ಆಲ್ರೆಡಿ ಅಂದರೆ ತುಂಬ ಹಳ್ಳಿಗಳಿಗೆ ಹೋಗಿದ್ದೀವಿ, ಅದ್ರ ಬಗ್ಗೆ ಅವೇರ್ನೆಸ್ ಮೂಡಿಸಿದ್ದೀವಿ ಅಂತ. ಈಗ ನೀವೇನು ಇಷ್ಟೊಂದು ಪ್ರಯತ್ನ ಪಡ್ತಿದ್ದೀರಾ, ಇದಕ್ಕೆ ನಿಮಗೆ ತಕ್ಕ ಪ್ರತಿಫಲ ಸಿಕ್ಕಿದೆಯಾ? ಅಂದರೆ ನೀವು ಯಾವ ರೀತಿ ಟ್ರೈ ಮಾಡ್ತೀರಾ ಅದಕ್ಕೆ ತಕ್ಕನಾಗೆ ನೀವು ಅಂದರೆ are you satisfied what you are doing?
ಖಂಡಿತವಾಗ್ಲೂ ಹೌದು, ಖಂಡಿತವಾಗ್ಲೂ ಹೌದು.
ಹ್ಞೂ
ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಒಂದ್ ಸ್ವಲ್ಪ ಮುಜುಗರ, ಅವ್ರು ಎಕ್ಸೆಪ್ಟ್ ಮಾಡೋದು ನೋಡಿ ನಮಗೆ ಒಂಥರ ಅನಿಸ್ತಿತ್ತು. ಬಟ್ ಇವಾಗ ನಾವೇನು ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದೀವಿ, not only ಎಲ್ಲ ಮಹಿಳೆಯರಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬ ಪುರುಷನು ಸಹಿತ ಇದ್ರ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋ ಒಂದು ಕ್ಯಾಂಪೇನ್ ಅನ್ನ ಸ್ಟಾರ್ಟ್ ಮಾಡಿದ್ವಿ. ಸೊ ಅದಕ್ಕೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ. ಆ ಒಂದು ಗಂಡ್ ಮ ಅಂದ್ರೆ ಈಗ ಸ್ಕೂಲಲ್ಲಿ ಗಂಡ್ ಮಕ್ಕಳೇ ಅದ್ರ ಬಗ್ಗೆ ಮಾತಾಡ್ತಾ ಇದ್ರೆ, ಆ ಓಪನ್ ಆಗಿ ಹಾ ಈ ಪ್ರೊಸೆಸ್ ಬಗ್ಗೆ ಮಾತಾಡ್ತಾ ಇದ್ರೆ ಆಗ ಹೆಣ್ಮಕ್ಳಿಗೆ ಮುಜುಗರ ಅನ್ಸೋದಿಲ್ಲ, ಹಾ ವೆರಿ ನಾರ್ಮಲ್ ಅಂತ ಅನ್ಸುತ್ತೆ. ಯಾವಾಗ ಮನೆಯಲ್ಲೇ ಮುಚ್ಚಿಡ್ತಾ ಇರೋದು, ತಾಯಂದಿರು ಮುಚ್ಚಿಡ್ತಾ ಇರೋದು, ಅಥವಾ ಅಪ್ಪನ ಹತ್ರ ಹೇಳ್ದೆ ಇರೋದು, ಅಥವಾ ಎಲ್ಲೋ ಟೀಚರ್ ಹತ್ರ ಈ ಪೀರಿಯಡ್ ಬಗ್ಗೆ ಹೇಳ್ದೆ ಇರೋದು, ಆ ಸಿಚುವೇಶನ್ ಎಲ್ಲ ಬಂದಾಗ ಮಾತ್ರ ಹೆಣ್ಮಕ್ಳು ಕುಗ್ಗ್ ಹೋಗ್ತಾರೆ. ಅರೆ ಪೀರಿಯಡ್ ಅಂದ್ರೆ ಏನೋ ಒಂದು ದೊಡ್ಡ ಸಮಸ್ಯೆ ಅಂತ ಹೇಳಿ ಅಂದ್ಕೊಳ್ತಾರೆ. ಪೀರಿಯಡ್ ಅಂದ್ರೆ ಯಾವುದೇ ರೀತಿ ನಾವು ಕರೆಯೋದು ಕೂಡ ಹಾಗೆ ಹೇಳ್ತೇವೆ, ಮಂತ್ಲಿ ಪ್ರಾಬ್ಲಮ್ ಅಂತ ಹೇಳ್ತೇವೆ. ಪ್ರಾಬ್ಲಮ್ ಅಲ್ಲ ಅದು, ಇದು ಒಂದು ವರ, ದೇವ್ರು ಕೊಟ್ಟ ವರ.
ಹೌದು, ಖಂಡಿತ
ಸೊ ಅದನ್ನ ತಿಳ್ಕೊಳ್ಬೇಕು ಅಷ್ಟೇ. ಇದ್ರ ಇದರಲ್ಲಿ ಒಂದು ಸಣ್ಣ ಜ್ಞಾನದ ಗ್ಯಾಪ್ ಇದೆ, ಅದನ್ನ ನಾವು ಕವರ್ ಮಾಡ್ಬೇಕು ಎಜುಕೇಶನ್ ಥ್ರೂ.
ಹೌದು.
ಇವಾಗ ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಮ್ಮ ಈ ನೆಕ್ಸ್ಟ್ ಜನರೇಷನ್ ಎಜುಕೇಟ್ ಮಾಡಿದ್ರೆ ಮಾತ್ರ ನಾವು ಅಭಿವೃದ್ಧಿ ಕಾಣ್ಲಿಕ್ಕೆ ಸಾಧ್ಯ. ಸೊ ಮುಂದಿನ ಜನ್ರೇಷನ್ಗೆ ನಾವು ನಾವ್ ಇವಾಗ ಏನ್ ಮಾಡ್ತೇವೆ ಸ್ಕೂಲ್ಗಳಲ್ಲೆಲ್ಲ ಅಂತ ಹೇಳಿದ್ರೆ, ಮೆನ್ಸ್ಟ್ರಲ್ ಹೈಜೀನ್ ಅಂತಹ ಟಾಪಿಕ್ ಬಂದ್ರೆ ಅದು ಹೆಣ್ಮಕ್ಳಿಗೆ ಅಂತ ಹೇಳಿ ರಿಸರ್ವ್ ಮಾಡ್ಬಿಟ್ಟಿರ್ತೇವೆ.
ಹ್ಞೂ
ಈವನ್ ಸ್ಕೂಲ್ ಟೀಚರ್ಸ್ ಕೂಡ ಹಾಗೆ ಮಾಡ್ತಾರೆ, ಅಥವಾ ಯಾವ್ದೋ ಎನ್ ಜಿ ಒ ಬಂದ್ರು ಹೆಣ್ಮಕ್ಳಿಗೆ ಅಂತ ಹೇಳಿ ಸಪ್ರೇಟ್ ಮಾಡ್ಬಿಟ್ಟು ಎಜುಕೇಟ್ ಮಾಡ್ತಾರೆ. ಅದ್ರ ಬದಲು ಹೆಣ್ಣು ಮತ್ತು ಗಂಡು ಮಕ್ಕಳಿಗೆ ಇಬ್ಬರಿಗೂ ಸಹಿತ ಕುಳಿಸ್ಕೊಂಡು ಇದ್ರ ಬಗ್ಗೆ ಎಜುಕೇಟ್ ಮಾಡಿದ್ರೆ ನೆಕ್ಸ್ಟ್ ಟೈಮ್ ಅವರು ಆಡ್ಕೊಳ್ಳೋದಿಲ್ಲ ಹೆಣ್ಮಕ್ಳನ್ನ ನೋಡ್ಬಿಟ್ಟು.
ಹೌದು
ಸೊ ಅವರಿಗೆ ಒಂದು ಮನಸ್ಸಿಂದಾನೇ ಒಂದು ರೆಸ್ಪೆಕ್ಟ್ ಬರುತ್ತೆ. ಸೊ ಇದು ಒಂದು ನ್ಯಾಚುರಲ್ ಪ್ರೊಸೆಸ್. ಎಷ್ಟು ಆ ನೋವಲ್ಲಿ ನಾವು ಎಷ್ಟೊಂದು ಹೆಣ್ಮಕ್ಳು ಆ ಹೊಟ್ಟೆ ನೋವು ತಡ್ಕೊಳ್ಳಿಕ್ ಆಗದೇನೆ ಅನುಭವಿಸ್ತಾ ಇರ್ತಾರೆ. ಆ ನೋವೆಲ್ಲ ಅವರಿಗೆ ಅಟ್ಲೀಸ್ಟ್ ಅನುಭವ ಆಗದೆ ಹೋದ್ರೂ ಅವ್ರಿಗೆ ಅದ್ರ ಬಗ್ಗೆ ಗೊತ್ತಾಗತ್ತೆ.
ಖಂಡಿತ
ಆವಾಗಿಂದ ಅವ್ರ ನಾನು ನೋಡಿದ ಹಾಗೆ ತುಂಬಾ ಗಂಡ್ಮಕ್ಳು ನಾವು ಕಾಲೇಜಲ್ಲಿ ಇಬ್ಬರನ್ನು ಕೂಳಿಸ್ಕೊಂಡು ಎಜುಕೇಟ್ ಮಾಡಿದ್ದೇವೆ. ಆಗ ಹೆಣ್ಮಕ್ಳು ನೆಕ್ಸ್ಟ್ ನಾವು ವಿಸಿಟ್ ಮಾಡಿದಾಗ ಬಂದು ಹೇಳೋದಂದ್ರೆ, ಆಮೇಲಿನ ಏನು ಗಂಡ್ಮಕ್ಳು ಕೊಡುವಂತಹ ರೆಸ್ಪೆಕ್ಟು ಬದಲಾಗಿದೆ, ಇನ್ನೂ ಚೆನ್ನಾಗಿ ರೆಸ್ ಇನ್ನೂ ಜಾಸ್ತಿ ರೆಸ್ಪೆಕ್ಟ್ ಕೊಡ್ತಾರೆ ಅನ್ನುವಂತಹ ನಮಗೆ ಫೀಡ್ಬ್ಯಾಕ್ ಬಂದಿದೆ.
ಹ್ಞೂ
ಹಾಗೆ ಎಲ್ಲ ಹೆಣ್ಮಕ್ಳಿಗೂ, ಎಲ್ಲ ಆರ್ಗನೈಸೇಷನ್ಸು ಅಥವಾ ಎಲ್ಲ ಟೀಚರ್ಸು ಗಂಡ್ಮಕ್ಳಿಗೆ ಹೆಣ್ಮಕ್ಳಿಗೆ ಈಕ್ವಲಿ ಎಜುಕೇಟ್ ಮಾಡ್ತಾ ಬರೋದು ಅತ್ಯವಶ್ಯಕ. ಮನೆಯಲ್ಲೂ ಸಹಿತ ತಾಯಿ ಏನ್ ಮಾಡ್ತಾಳೆ, ಮಗಳಿಗೆ ಮಾತ್ರ ಹೇಳ್ಕೊಡ್ತಾಳೆ, ಮಗಳ ಜೊತೆ ಮಗನಿಗೂ ಹೇಳ್ಕೊಡ್ಬೇಕು. ಹಾಗೆ ಇವನ್ ಮಗಳಿಗೂ ಕೂಡ ಅಪ್ಪನ ಹತ್ರ ಮಾತಾಡ್ಬೇಕಿದ್ರೆ ಮುಜುಗರ ಅನ್ಸ್ಬಾರ್ದು. ಸೊ ಹಾಗೆ ಅಷ್ಟು ಓಪನ್ ಅಪ್ ಆಗಿ ನಾವು ಯಾವಾಗ ಮಾತಾಡ್ತೀವೋ ಆಗ ನಾವು ಮೂಢನಂಬಿಕೆಯಿಂದ ಹೊರಗೆ ಬರ್ತೇವೆ.
ಈಗ ನೀವು ಹೇಳಿದ್ರಿ ಮ್ಯಾನ್ಸ್ಟ್ರಲ್ ಕಪ್ ಅನ್ನೋದು ಮಾರ್ಕೆಟಲ್ಲಿ ತುಂಬ ಬ್ರ್ಯಾಂಡ್ಸ್ ಇದೆ, ಒಂದಲ್ಲ. ಇವಾಗ ಇತ್ತೀಚೆಗೆ ಲೈಕ್ ನೀವು ಮೇಡ್ ಇನ್ ಇಂಡಿಯಾ ನಿಮ್ಮದು, ಬಟ್ ಚೀನಾ ಮೇಡ್ ಇನ್ ಚೀನಾ ಇದ್ದಾವೆ, ತುಂಬ ಬ್ರ್ಯಾಂಡ್ಸ್ ಇದ್ದಾವೆ. ಬಟ್ ಯಾಕೆ ಅವರು ನಿಮ್ಮ ಕಪ್ನೇ ಯೂಸ್ ಮಾಡಬೇಕು ಅನ್ನೋದಕ್ಕೆ ಏನೆಲ್ಲ ಅನುಕೂಲಗಳಿದೆ ಅಂತ?
ಏನಾಗಿದೆ ಅಂತ ಹೇಳಿದ್ರೆ, ಯಾವುದೇ ಬಿಸ್ನೆಸ್ ಅಂತ ಬಂದ್ರೆ ಒಂದು ಒಳ್ಳೆ ಪ್ರಾಡಕ್ಟ್ ಅಂತ ಬರುತ್ತೆ, ಹಾಗೆ ಬಿಸ್ನೆಸ್ಸು ಅಂತ ಹೇಳಿ ಬಂದ್ಮೇಲೆ ಹಣ ಮಾಡೋದು ಒಂದೇ ಎದುರುಗಡೆ ಬರುತ್ತೆ. ಆಗ ಅದ್ರ ಜೊತೆ ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ಗಳು ಬರ್ತಾ ಹೋಗುತ್ತೆ. ಮಾರ್ಕೆಟಲ್ಲಿ ಇರುವಂತಹ ಯಾವುದೇ ಬ್ರ್ಯಾಂಡನ್ನು ಯೂಸ್ ಮಾಡೋದು ಒಳ್ಳೆಯದೇ, ಬಟ್ ಆದರೆ ಮೇಕ್ ಶೂರ್ ಅದು ಮೆಡಿಕಲ್ ಗ್ರೇಡ್ ಸಿಲಿಕಾನ್ ಇಂದ ಮಾಡಿರ್ಬೇಕು.
ಹೌದು.
ಯಾಕೆ ಅಂತ ಹೇಳಿದ್ರೆ ಕಪ್ ಯಾವಾಗಲೂ ಮೆಡಿಕಲ್ ಗ್ರೇಡ್ ಸಿಲಿಕಾನ್ ಇಂದಾನೆ ಮಾಡಿರ್ಲಿಲ್ಲ ಅಂತ ಹೇಳಿದ್ರೆ, ಅಥವಾ ಇತರೆ ಯಾವುದೇ ರಬ್ಬರ್ ಯೂಸ್ ಮಾಡಿದ್ರು ಸಹಿತ ಕೆಲವರಿಗೆ ಅಲರ್ಜಿ ಇರುತ್ತೆ, ಅದರಿಂದ ಬರ್ನಿಂಗ್ ಸೆನ್ಸೇಷನ್ ಆಗೋದು ಅಥವಾ ಈಚಿಂಗ್ ಆಗುವಂತಹದ್ದು ಆ ಥರ ಆಗತ್ತೆ.
ಹ್ಮ್
ಅದರ ಬದಲು ಟ್ರಸ್ಟ್ ವರ್ತಿ ಇರುವಂತಹದ್ದು ಅಥವಾ ಯಾವುದೇ ಒಂದು ಬ್ರ್ಯಾಂಡನ್ನು ಪರ್ಚೇಸ್ ಮಾಡಬೇಕಿದ್ರೆ ಅದರ ರಿವ್ಯೂಸನ್ನು ತಗೊಂಡು ನೋಡಿಬಿಟ್ಟು ಪರ್ಚೇಸ್ ಮಾಡೋದು ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಒಮ್ಮೆ ಪರ್ಚೇಸ್ ಮಾಡಿದ್ರೆ ಅದನ್ನು ಎಂಟರಿಂದ ಹತ್ತು ವರ್ಷಗಳ ಕಾಲ ಮರುಬಳಕೆ ಮಾಡಬಹುದು ಒಂದು. ನಂತರ ನಮ್ಮ ಆರೋಗ್ಯ, ನಾವಿವಾಗ ನೂರ ಐವತ್ತು ಎರಡುನೂರು ರೂಪಾಯಿಗೆ ಸಿಗತ್ತೆ ಅಂತ ಹೇಳಿ ನಮ್ಮ ಆರೋಗ್ಯನ ಹಾಳು ಮಾಡ್ಕೊಳ್ಬಾರ್ದು.
ಖಂಡಿತ.
ನಾವೆಲ್ಲೋ ಹೋಗಿ ಖರ್ಚು ಮಾಡ್ತಾ ಇರ್ತೇವೆ, ಅದ್ರ ಬದಲು ಒನ್ ಟೈಮ್ ನಾವು ಇನ್ವೆಸ್ಟ್ಮೆಂಟ್ ಅಂತ ಹೇಳಿ ನಾವು ಒಂದು ಕಪ್ಪನ್ನು ಬಾಯ್ ಮಾಡಿಟ್ಕೊಂಡ್ರೆ ಒಳ್ಳೆ ಕ್ವಾಲಿಟಿದು ಇನ್ನು ಲೈಫ್ ಟೈಮ್ ಆರಾಮಾಗಿ ಇರಬಹುದು. ಅದು ನನ್ನ ಅನಿಸಿಕೆ.
ಹ್ಮ್ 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 ಈಗ ಮ್ಯಾನ್ಸ್ಟ್ರಲ್ ಕಪ್ ಬಗ್ಗೆನೇ ಮಾತಾಡೋದಾದ್ರೆ ನೀವು ಹೇಳ್ತಾ ಇದ್ರಿ ಬ್ರ್ಯಾಂಡ್ ನೋಡೋಕ್ಕಿಂತನೂ ಅದು ಯಾವ ಇದ್ರಲ್ಲಿ ಮಾಡಿರ್ತಾರೆ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಅಂತ. ಇನ್ನೂ ಗೊಂದಲಗಳಿವೆ ತುಂಬ ಜನರಲ್ಲಿ. ಏನು ಅಂತಂದರೆ ನೀವು ಅವಾಗಲೇ ಹೇಳಿದ್ರಿ ಮಕ್ಕಳು ಕೂಡ ಯೂಸ್ ಮಾಡ್ಬೋದು, ಬಟ್ ಅದೊಂದು ಕ್ಲಾರಿಟಿ ಕೊಟ್ಬಿಡಿ. ತುಂಬ ಜನ ನಾನು ಕೇಳಿದಾಗೂ ಮದುವೆ ಆಗೋಕ್ಕೂ ಮುಂಚೆ ಮ್ಯಾನ್ಸ್ಟ್ರಲ್ ಕಪ್ನ ಯೂಸ್ ಮಾಡಬಾರ್ದು ಅಂತ ನಾನು ಕೂಡ ಕೇಳ್ಪಟ್ಟೆ, ಅದ್ರ ಬಗ್ಗೆ ಗೊಂದಲಗಳಿದೆ.
ಹ್ಮ್ ಹಾ ಹೌದು, ತುಂಬಾ ಜನಕ್ಕೆ ಅನ್ಕೊಂಡಿದ್ದಾರೆ ಈ ಹೈಮನ್ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ, ಆ ಅಂದ್ರೆ ಇನ್ನು ಎಲ್ಲಾ ಕಡೆಗಳು ಇದೆ, ಮದುವೆ ಆದ್ಮೇಲೆ ಕನ್ಯತ್ವವನ್ನ ಪರೀಕ್ಷೆ ಮಾಡೋದಿಕ್ಕೆ ಅದನ್ನ ಮಾಡ್ತಾರೆ ಅಂತ ಹೇಳಿ.
ಹ್ಮ್
ಸೊ ಆದ್ರೆ ಏನಾಗತ್ತೆ ಅಂತ ಹೇಳಿದ್ರೆ, ಮೊದಲನೇ ಕಾಲದ ಮೊದಲೆಲ್ಲ ಏನ್ ಮಾಡ್ತಿದ್ರು, ಒಂದು ಹನ್ನೆರಡು ಹದಿಮೂರು ವಯಸ್ಸಿಗಿನ ಹೆಣ್ಮಕ್ಳಿಗೆ ಮದ್ವೆ ಮಾಡ್ತಾ ಇದ್ರು. ಬಟ್ ಹೈಮನ್ ಅನ್ನೋದು ಒಂದು ಸಣ್ಣ ಟಿಶ್ಯೂ, ಅದ್ ಹೇಗ್ ಬೇಕಾದ್ರೂ ಟಿಯರ್ ಆಗ್ಬಿಡತ್ತೆ, ಜಂಪ್ ಮಾಡೋದ್ರಿಂದ, ಸ್ವಿಮ್ಮಿಂಗ್ ಮಾಡೋದ್ರಿಂದ, ಸೈಕ್ಲಿಂಗ್ ಮಾಡೋದ್ರಿಂದ, ಡ್ಯಾನ್ಸ್ ಮಾಡೋದ್ರಿಂದ.
ಎಕ್ಸಾಕ್ಟ್.
ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿಲ್ಲ ಅಲ್ವಾ? ಸೊ ಸ್ಕೂಲಲ್ಲಿ ಹೋದ್ರೂ ಅಥ್ಲೆಟಿಕ್ಸ್ ಇಂದ ಹಿಡಿದು ಯಾವುದೇ ಗೇಮ್ಸ್ ಇಂದ ಹಿಡಿದು ಅವಳು ಪಾರ್ಟಿಸಿಪೇಟ್ ಮಾಡ್ತಾಳೆ, ಎಕ್ಸಸೈಸ್ ಮಾಡ್ತಾಳೆ, ಯೋಗ ಮಾಡ್ತಾಳೆ. ನಂತರ ಸೈಕ್ಲಿಂಗ್ ಅಂತೂ ವೆರಿ ಕಾಮನ್. ಅಂದ್ರೆ ಅವಳ ಕಾಲ್ ಮೇಲೆ ಅವಳು ನಿಲ್ತಾ ಬರ್ತಾ ಇದ್ದಾಳೆ. ಸೊ ಆ ಆ ಒಂದು ಹೈಮನ್ ಅನ್ನೋದು ಯಾವುದೇ ಒಂದು ಹೆಣ್ಣಿನ ಕ್ಯಾರೆಕ್ಟರ್ ಅನ್ನ ಡಿಫೈನ್ ಮಾಡೋದಿಲ್ಲ ಅನ್ನೋದು ನನ್ನ ಅನಿಸಿಕೆ.
ಹ್ಮ್ ಹ್ಮ್ ಹ್ಮ್
ಸೊ ಅದನ್ನ ಮುಂದೆ ಇಟ್ಬಿಟ್ಟು ನಾವು ನಮ್ಮ ಲೈಫನ್ನ ರಿಸ್ಕಿಗೆ ಹಾಕೊಳ್ಳೋದು ಅದು ಒಂದು ಮೂರ್ಖತನ. ಯಾಕೆ ಅಂತ ಹೇಳಿದ್ರೆ ಪ್ಯಾಡ್ ಇಂದ ನಾವು ಅನುಭವಿಸ್ತಾ ಇರುವಂತಹ ಕಿರಿಕಿರಿ ನಮ್ಮ ಹೆಣ್ಮಕ್ಳಿಗೆ ಅಷ್ಟೇ ಗೊತ್ತು. ರ್ಯಾಷಸ್ ಆಗೋದು, ಇಚಿಂಗ್ ಆಗುವಂತಹದ್ದು, ನಂತರ ಎಲ್ಲಾದ್ರೂ ಸ್ಕೂಲಿಗಳಲ್ಲಿ ಡಿಸ್ಪೋಸ್ ಮಾಡೋದಕ್ಕೆ ಒಂದು ಕರೆಕ್ಟ್ ಆದ ಪ್ರಕ್ರಿಯೆ ಇರೋದಿಲ್ಲ. ನಾವು ತುಂಬಾ ಕಡೆ ಸರ್ವೆ ಮಾಡಿದ್ದೀವಿ, ಡಸ್ಟ್ಬಿನ್ ಕೂಡ ವ್ಯವಸ್ಥೆಗಳಿರೋದಿಲ್ಲ. ಸೊ ಅಲ್ಲೆಲ್ಲ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಬೆಳಗ್ಗೆ ಸ್ಕೂಲಿಗೆ ಹಾಕೊಂಡು ಹೋದ್ರೆ ಒಂದು ಪ್ಯಾಡ್ ಅನ್ನ ಸಂಜೆ ಬರೋವರೆಗೂ ಯೂಸ್ ಮಾಡ್ತಾರೆ. ಮತ್ತೆ ಅವರಿಗೆ ಎಲ್ಲಿ ಲೀಕ್ ಆಗುತ್ತೆ ಅನ್ನೋ ಯೂನಿಫಾರ್ಮ್ ಅಲ್ಲಿ ಕಾಣಿಸುತ್ತೆ ಅನ್ನೋವಂತಹ ಭಯ ಬೇರೆ ಬೆಳಗಿಂದ ಸಂಜೆವರೆಗೆ ಕಾಡ್ತಾ ಇರುತ್ತೆ. ಆ ಟೈಮಲ್ಲಿ ಎಲ್ಲೂ ಆಟ ಆಡ್ಲಿಕ್ಕೆ ಹೋಗದಿದ್ದ ಹಾಗೆ ಒಂದೇ ಕಡೆ ಕುತ್ಕೊಂಡಿರುವಂತಹ ಹೆಣ್ಮಕ್ಳನ್ನ ನಾನು ನೋಡಿದ್ದೇನೆ.
ಹ್ಮ್
ಸೊ ಅದೆಲ್ಲ ಮುಂದೆ ಮತ್ತೆ ಈ ಹೈಮನ್ ಅನ್ನೋ ಒಂದು ಮೂಢನಂಬಿಕೆ ತಗೊಂಡ್ ಬಂದ್ಬಿಟ್ಟು ಅವ್ರ ಲೈಫ್ ಹಾಳು ಮಾಡೋದು ಎಷ್ಟು ಸರಿ?
ನಿಜ.
ಅದ್ರ ಬದಲು ಒಂದು ಕಪ್ಪನ್ನ ಕೊಟ್ಟು ಹೇಗೆ ಯೂಸ್ ಮಾಡೋದು ಅನ್ನೋ ತಿಳುವಳಿಕೆನ ತಾಯಂದ್ರು ತಮ್ಮ ಮಕ್ಕಳಿಗೆ ಹೇಳ್ತಾ ಬಂದ್ರೆ, ಅಥವಾ ಅದ್ರ ಬದಲು ರಿಯೂಸಬಲ್ ಪ್ಯಾಡ್ಸ್ ಇದೆ, ಪೀರಿಯಡ್ ಪ್ಯಾಂಟೀಸ್ ಕೂಡ ಅವೈಲೇಬಲ್ ಇದೆ. ಸೊ ಅದ್ರ ಬಗ್ಗೆ ತಿಳುವಳಿಕೆ ಅವರು ಫಸ್ಟ್ ಖುದ್ದು ಯೂಸ್ ಮಾಡ್ಬಿಟ್ಟು ಅವ್ರ ಹೆಣ್ಮಕ್ಳಿಗೆ ಯೂಸ್ ಮಾಡ್ತಾ ಬಂದ್ರೆ ಖಂಡಿತವಾಗ್ಲೂ ಚೇಂಜಸ್ ಅನ್ನ ಕಾಣಬಹುದು.
ಹ್ಮ್ ಹ್ಮ್. ಈಗ ಎಕ್ಸಾಕ್ಟ್ಲಿ ನಿಮ್ಮ ಬಿಸ್ನೆಸ್ ಬಗ್ಗೆನೇ ನಾವು ಮಾತಾಡೋದಾದ್ರೆ, ನೀವು ಹೇಳ್ತಾ ಇದ್ರಿ not only ಅಂದರೆ ಮ್ಯಾನ್ಸ್ಟ್ರಲ್ ಕಪ್ ಮಾತ್ರ ಅಲ್ಲ, ಅದ್ರ ಜೊತೆಗೆ ಪೀರಿಯಡ್ ಪ್ಯಾಂಟೀಸ್ ಕೂಡ. ಸೊ ಅದೇ ಥರ ಏನೆಲ್ಲ ಪ್ರಾಡಕ್ಟ್ಸ್ ನೀವು ಲೈಕ್ ಮೇಡ್ ಇನ್ ಇಂಡಿಯಾನಲ್ಲಿ ಮಾಡೋದಾದ್ರೆ ಏನೆಲ್ಲ ಪ್ರಾಡಕ್ಟ್ಸ್ ಅದ?
ಆ, ನಮ್ಮ ಇವಾಗ ಮೊದಲ ಹೆಜ್ಜೆ ಇದ್ದದ್ದೇ ಮೆನ್ಸ್ಟ್ರಲ್ ಕಪ್ ಆಗಿತ್ತು.
ಹ್ಮ್
ಮೆನ್ಸ್ಟ್ರಲ್ ಕಪ್ಪಿಂದ ಶುರುವಾದಂತಹ ಜರ್ನಿ ನಂತರ ತಾಯಂದರಿಗೆ ಇನ್ನು ಕಪ್ಪು ಇನ್ನು ಭಯ ಅಂತ ಹೇಳಿ ಅನಿಸಿದಾಗ ಅವಾಗ ಮತ್ತೆ ನನ್ ತುಂಬಾ ಬೇಡಿಕೆಗಳ ನಂತರ ರಿಯೂಸಬಲ್ ಪ್ಯಾಡ್ಸ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ವಿ. ನಂತರ ಪೀರಿಯಡ್ ಪ್ಯಾಂಟೀಸ್ ಯಾಕೆ ಅಂತ ಹೇಳಿದ್ರೆ ಮಕ್ಕಳಿಗೆ ಇವತ್ತು ಸ್ಕೂಲಿಗೆ ಹೋಗ್ಬೇಕಿದ್ರೆ ಇವತ್ತು ಆಗ್ಬಿಡತ್ತೇನೋ ಅಂತ ಒಂದು ಭಯ ಇರುತ್ತೆ, ಮಕ್ಕಳಿಗೂ ಇರುತ್ತೆ, ತಾಯಂದಿರಿಗೂ ಇರುತ್ತೆ.
ಹೌದು
ಸೊ ಆಗ ತಲೆಗೆ ಬಂದಿರೋದು ಪೀರಿಯಡ್ ಪ್ಯಾಂಟೀಸ್. ನಂತರ ಇಂಟ್ರೊಡ್ಯೂಸ್ ಮಾಡಿರೋದು ಜಸ್ಟ್ ಲೈಕ್ ನಾರ್ಮಲ್ ಪ್ಯಾಂಟಿ ತರ ವೇರ್ ಮಾಡ್ಕೊಂಡು ಹೋದ್ರೆ ಆಯ್ತು, ತಲೆ ಒಂದು ತಲೆನೋವು ಇರೋದಿಲ್ಲ.
ಹೌದು.
ಸೊ ಆಗ ಹಾಗೆ ಒಂದೊಂದು ಪ್ರಾಡಕ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನೂ ನಾವು ಕಂಟಿನ್ಯೂ ನಡೀತಾನೆ ಇದೆ ರಿಸರ್ಚ್ ಎಲ್ಲ. ಸೊ ಮುಂದಿನ ದಿನಗಳಲ್ಲಿ ಸಾಕಷ್ಟು ಮೆನ್ಸ್ಟ್ರಲ್ ರಿಲೇಟೆಡ್ ಅಥವಾ ಹೆಣ್ಮಕ್ಳಿಗೆ ಉಪಯೋಗ ಆಗುವಂತಹ ಹೆಣ್ಮಕ್ಳನ್ನ ಪ್ರಾಡಕ್ಟ್ಗಳನ್ನೇ ಮಾರ್ಕೆಟಿಗೆ ಬಿಡುವಂತಹ ಪ್ಲಾನ್ ಅಲ್ಲಿ ಇದ್ದೇವೆ.
ಓಕೆ, ಈಗ ಈ ವಿಚಾರದಲ್ಲಿ ನೀವು ಹೇಳಿದ್ರಿ ಪ್ರತಿ ಊರಿಗೆ ಹೋಗಿನೂ ನಾವು ಇದ್ರ ಬಗ್ಗೆ ಅವೇರ್ನೆಸ್ ಮೂಡ್ತಾ ಇದೀವಿ, ಎಲ್ಲ ಮಾಡ್ತಾ ಇದೀವಿ ಅಂತ. ಅಂದ್ರೆ ಅದಕ್ಕೆ ತಕ್ಕ ಹಾಗೆ ನಿಮಗೆ ಅಂದ್ರೆ ಅವ್ರ ಕಡೆಯಿಂದ ರಿಯಾಕ್ಷನ್ಸ್ ಹೇಗಿದೆ ಅಂತ, ಆ ಜನ ಅದನ್ನ ಒಪ್ಕೊಳ್ತಾ ಇದ್ದಾರಾ ನೀವು ಮಾಡ್ತಿರೋದು?
ಖಂಡಿತವಾಗ್ಲು ಖಂಡಿತವಾಗ್ಲು ನಾವು ಈಗಾಗಲೇ H K D R D P ಅಂತ ಹೇಳಿದ್ರೆ ನಮ್ಮ ದೇಶದ ಪ್ರಸಿದ್ಧ ಸಂಸ್ಥೆಗಳಲ್ಲೊಂದಾದಂತಹ ಧರ್ಮಸ್ಥಳ ಎಸ್ ಡಿ ಎಂ ಆರ್ಗನೈಸೇಷನ್ ಇದೆ.
ಹಾ ಯಾ
ಅದ್ರ ಥ್ರೂ ಧರ್ಮಸ್ಥಳ ಸಂಘಗಳಿಗೆ ನಾವು ರೀಚ್ ಆಗ್ತಾ ಇದ್ದೇವೆ, ಆಲ್ರೆಡಿ ಟೈಅಪ್ ಇದ್ದೇವೆ. ಸೊ ಅಲ್ಲಿ ನಮಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ.
ಹ್ಮ್ ಹ್ಮ್
ಏನಾಗಿದೆ ಅಂತ ಹೇಳಿದ್ರೆ ಅವರು ಇದ್ರ ಬಗ್ಗೆ ಒಂದು ಮುತುವರ್ಜಿ ವಹಿಸ್ಬಿಟ್ಟು ಎಜುಕೇಶನ್ ಅನ್ನ ಕೊಡ್ತಾ ಇದ್ದಾರೆ ಅವರು ಕೂಡ. ಸೊ ಅದ್ರ ಜೊತೆ ನಮ್ ನಾವು ಕೂಡ ಕೈ ಜೋಡಿಸಿದ್ದೇವೆ ಅನ್ನೋದು ನಮ್ಗೆ ತುಂಬಾ ಖುಷಿ ವಿಚಾರ. ಸೊ ಅಲ್ಲಿಂದ ನಮ್ಮ ಪ್ರಯತ್ನ ಸ್ಟಾರ್ಟ್ ಆಗಿದೆ. ತುಂಬಾ ಒಳ್ಳೆ ರೆಸ್ಪಾನ್ಸ್ ಅಲ್ಲಿ ಬರ್ತಾ ಇದೆ. ನಾವು ಅನ್ಕೊಳ್ತೇವೆ ಆಕ್ಚುಲಿ ನಮ್ಗೆ ರೂರಲ್ ಅಲ್ಲೇನೆ ಸ್ವಲ್ಪ ಅರ್ಧಂಬರ್ಧ ನಾಲೆಜ್ ಇದು ಇರೋರು ಅವರನ್ನು ಕನ್ವರ್ಟ್ ಮಾಡೋದು ಕಷ್ಟ.
ಹೌದು, ಕಷ್ಟ ಆಗ್ತದೆ,
ಸೊ ಏನೋ ಅದ್ರ ಬಗ್ಗೆ ಮೆನ್ಸ್ಟ್ರಲ್ ಕಪ್ ಬಗ್ಗೆ ನಾಲೆಜ್ ಇಲ್ಲದವರಿಗೆ ಈ ತರ ಪ್ರಾಡಕ್ಟ್ ಅಂತ ಹೇಳಿ ಕೊಟ್ಟಾಗ ಅವ್ರಿಗೆ ಆಶ್ಚರ್ಯ ಆಗುತ್ತೆ, ಹೋ ಹೀಗೊಂದಿದ್ಯಾ, ಒಮ್ಮೆ ಟ್ರೈ ಮಾಡೋಣ ಅಂತನಾದ್ರೂ ಅಟ್ಲೀಸ್ಟ್ ಅವ್ರು ಟ್ರೈ ಮಾಡ್ತಾರೆ.
ಟ್ರೈ ಮಾಡ್ತಾರೆ.
ಹಾ, ಅರ್ಧಂಬರ್ಧ ಗೊತ್ತವರಿಗೆ ಇಲ್ಲಪ್ಪ ಸರಿ ಇಲ್ಲ ಅಂತ ಹೇಳಿ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್
ಅಥವಾ ಯಾವುದೋ ಒಂದು ರಾಂಗ್ ಕ್ವಾಲಿಟಿ, ರಾಂಗ್ ಸೈಜ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತಾರೆ ಗೊತ್ತಿಲ್ದೇನೆ. ಸೊ ಆಗ ಇನ್ಸರ್ಟ್ ಮಾಡೋದಕ್ಕೆ ಕಷ್ಟ ಆಯ್ತು ಅಂತ ಹೇಳಿದ್ರೆ ಅವರನ್ನ ಅಲ್ಲಿಗೆ ಬಿಟ್ಟು ಬಿಡ್ತಾರೆ. ಯಾವಾಗ್ಲೂ ಒಂದು ತಲೆಯಲ್ಲಿ ಇಟ್ಕೊಳ್ಬೇಕು, ಸೈ ಕರೆಕ್ಟ್ ಆದ ಸೈಜನ್ನ ತಿಳುವಳಿಕೆ ತಿಳುವಳಿಕೆ ತುಂಬಾ ಇಂಪಾರ್ಟೆಂಟು. ಕರೆಕ್ಟ್ ಆದ ಸೈಜ್, ಕರೆಕ್ಟ್ ಆದ ಕ್ವಾಲಿಟಿಯನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ಟ್ರೈ ಮಾಡ್ಬೇಕು. ಒನ್ ಆರ್ ಟೂ ಪೀರಿಯಡ್ ಬೇಕಾಗತ್ತೆ ನಾವು ಯೂಸ್ ಮಾಡ್ಲಿಕ್ಕೆ, ಧೈರ್ಯ ಬೇಕಾಗತ್ತೆ.
ಹ್ಮ್
ಸೊ ನಂತರ ಒಮ್ಮೆ ನಾವು ಕಲ್ತ್ಕೊಂಡ್ರೆ ಲೈಫ್ ಟೈಮ್ ಆರಾಮಾಗಿ ಇರಬಹುದು.
ಓಕೆ ಮೇಡಮ್, ಈಗ ಕೊನೆಯದಾಗಿ ನಮ್ಮ ಎಲ್ಲ ಹೆಣ್ಮಕ್ಳಿಗೆ ನಿಮ್ಮ ಕಡೆಯಿಂದ ಒಂದು ಸ್ಟ್ರಾಂಗ್ ಮೆಸೇಜ್ ಅಂದರೆ ಒಂದು ಇಂಡಿಪೆಂಡೆಂಟ್ ವುಮೆನ್ ಆಗಿ ಅಥವಾ ಒಂದು ಸ್ಟಾರ್ಟಪ್ ಬಿಸ್ನೆಸ್ ಮಾಡೋದಾಗಲಿ, ಸೊ ಈ ಎಲ್ಲ ಕುರಿತಾಗಿ ಒಂದು ಒಳ್ಳೆ ಮೆಸೇಜ್ ಕೊಡೋದಾದರೆ ಏನು ಹೇಳ್ತೀರಾ?
ಪ್ರತಿಯೊಂದು ಹೆಣ್ಮಕ್ಳಿಗೂ ಕೂಡ ಅವರಿಗೆ ಎಲ್ಲರಿಗೂ ಸಹಿತ ಒಂದು ಕ್ವಾಲಿಟಿ ಇರುತ್ತೆ. ಬೇರೆ ಬೇರೆ ಆ, ಜಾಗದಲ್ಲಿ ಅಂತ ಬೇರೆ ಬೇರೆ ಆ, ಅವ್ರಿಗೇನೋ ಒಂದು ಸಾಧನೆ ಮಾಡ್ಬೇಕಂತಿದೆ. ಇವಾಗ ಚೆಕ್ ನೋಡಬಹುದು, ಎಲ್ಲ ಹೆಣ್ಮಕ್ಳು ಸಹಿತ ಉಪ್ಪಿನಕಾಯಿ ಮಾರುವಂತಹದ್ದು, ನಂತರ ಹಪ್ಪಳ ಮಾರುವಂತಹದ್ದು ಈಗೀಗ ಜಾಸ್ತಿ ಆಗ್ತಾ ಇದೆ.
ಹೌದು.
ಆ ಒಂದು ಮಹಿಳಾ ಸಬಲೀಕರಣ ಈಗ ಎಚ್ಚೆತ್ಕೊಳ್ತಾ ಇದೆ. ಹಾಗೆ ಇದು ಎಲ್ಲಿಗೂ ಹಿಂದ್ ಹೋಗ್ ಹಿಂದ್ ಮತ್ತೆ ಹಿಂದೆ ನೋಡದೆ ಮುಂದೆ ಹಾಗೆ ಮುಂದುವರಿಬೇಕು. ನಮ್ಮ ದೇಶ ಇನ್ನು ನೆಕ್ಸ್ಟ್ ಆ ಮತ್ತೊಂದು ಹೆಜ್ಜೆ ಮುಂದೆ ಹೋಗ್ಬೇಕು ಅನ್ನೋದು ಆ, ನನ್ನ ಆಶಯ.
ಓಕೆ, ನಿಮ್ಮ ಸದುದ್ದೇಶಗಳೊಂದಿಗೆ ಅಥವಾ ನಿಮ್ಮ ಆಲೋಚನೆಗಳಾಗಿರ್ಬೋದು, ನಿಮ್ಮ ಕೊಡುಗೆ ಸಾಧನೆ ನಿಜಕ್ಕೂ ಎಲ್ಲ ಹೆಣ್ಮಕ್ಳಿಗೂ ಸ್ಫೂರ್ತಿ ಅಂತಲೇ ಹೇಳ್ಬೋದು. Thank you for joining us on the special day.
Thank you. ಈ ಥರ ಅಪಾರ್ಚುನಿಟಿ ಕೊಟ್ಟು ಇಂಥ ಅಂದ್ರೆ ಇನ್ನೂ ಟಬು ಟಾಪಿಕ್ ಆದಂತಹ ಮುಟ್ಟಿನ ಬಗ್ಗೆ ಜಾಗೃತಿ ಮೂಡಿಸ್ತಾ ಇದ್ದೀರಿ ನೀವು ಹಾಗೂ ನಿಮ್ಮ ಮಾಧ್ಯಮದವರು. ನಿಮ್ಮ ಮಾಧ್ಯಮದವರು ಎಲ್ಲ ತಂಡದವರಿಗೂ ನನ್ನ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಮಹಿಳೆಯರಾಗಿರ್ಬೋದು ಅಥವಾ ಹೆಣ್ಮಕ್ಳಾಗಿರ್ಬೋದು, ಅವರ ಒಂದು ಆರೋಗ್ಯ ವಿಚಾರ, ಶುಚಿತ್ವ, ಅದ್ರ ಜೊತೆ ಜೊತೆಗೆ ಪರಿಸರದ ಬಗ್ಗೆ ಕಾಳಜಿ ಇರುವಂಥ ಉದ್ದೇಶವನ್ನು ಹೊಂದಿದ್ದಾರೆ. ಸೊ ಹಾಗಾಗಿ ಖಂಡಿತ ಅವ್ರು ಮಾಡ್ತಾ ಇರುವಂಥ ಸಾಧನೆಗಳು ನಮ್ಮೆಲ್ಲರಿಗೂ ಸ್ಫೂರ್ತಿ ಅಂತಲೇ ಹೇಳ್ತಾ ಇದ್ದೀನಿ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನೋಡ್ತಾ ಇರಿ varthabharati. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲಿ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.